ನೋಡಿ, ನಮ್ಮ ಗೋಡನಲ್ಲಿ ಅಸ್ಸಾಂ ಹುಡುಗ ಡಾಲಿಮ್ ಅಂತ ಇವನು ಕೆಲಸ ಮಾಡ್ತಾನೆ. ಇವನು ನನಗೆ ಇತ್ತೀಚೆಗೆ ನಿನ್ನೆ ಮೊನ್ನೆ ಒಂದು ವಿಷಯ ಗೊತ್ತಾಯಿತು, ಇವನು ಊಟ ಸರಿಯಾಗಿ ಮಾಡ್ತಾ ಇಲ್ಲ ಅಂತ. ಡಾಲಿಮ್, ನೀನು ಯಾಕೆ ಸರಿಯಾಗಿ ಊಟ ಮಾಡ್ತಾ ಇಲ್ಲ?
ನಮ್ಮೂರು ದುಡ್ಡು ಜಾಸ್ತಿ ಬೇಕು.
ನಿಮ್ಮೂರಿಗೆ ದುಡ್ಡು ಜಾಸ್ತಿ ಬೇಕಾ?
ಜಾಸ್ತಿ ಬೇಕು.
ಯಾಕೆ?
ಯಾಕೆ ಊರು ಪ್ರಾಬ್ಲಮ್ ಐತೆ.
ಏನು ಪ್ರಾಬ್ಲಮ್ಮು?
ಜಮೀನು ಪ್ರಾಬ್ಲಮ್.
ಹಾಂ, ಆಮೇಲೆ?
ಆಮೇಲೆ ಫೈಟಿಂಗ್ ಐತೆ.
ಜಮೀನ್ ವಿಷಯಕ್ಕೆ ಜಗಳ ಊರಲ್ಲಿ.
ಜಗಳ, ಹಾಂ, ಊರು.
ಹಾಂ.
ಆಮೇಲೆ ನಾವು ಬ್ರದರು ಜಾಸ್ತಿ ದುಡ್ಡು ಬೇಕು, ದುಡ್ಡು ಬೇಕು.
ಹಾಂ. ಯಾಕೆ ನಿಮ್ಮ ಬ್ರದರ್ಗೆ ಯಾಕೆ ದುಡ್ಡು?
ಪೊಲೀಸ್ को दे दिया है ना.
ಓ, ನಿಮಗೆ ಇದು ಏನು ಅಂತಂದ್ರೆ, ಇವನು ಜಮೀನ್ ವಿಷಯಕ್ಕೆ ಯಾರಿಗೋ ಒಬ್ರಿಗೆ ಹೊಡೆದ್ಬಿಟ್ಟಿದ್ಯಾ ನೀನು, ಸರಿನಾ?
ಹಾಂ. ಹಾಂ.
ಈಗ ನಿಮ್ಮ ಅಣ್ಣ ನಿನ್ನ ಎಷ್ಟು, 5 ಲಕ್ಷನಾ?
5 ಲಕ್ಷ.
5 ಲಕ್ಷ ಜಾಮೀನು ಕೊಟ್ಟು ಇರೋದಕ್ಕೆ ಇವನು ಇವಾಗ ಅವ್ರ ಅಣ್ಣಂಗೆ 5 ಲಕ್ಷ ರಿಟರ್ನ್ ಮಾಡಬೇಕು, ವಾಪಸ್ ಕೊಡ್ಬೇಕು ಈಗ ಅವ್ರ ಅಣ್ಣಂಗೆ.
ಹಾಂ.
ಅದಕ್ಕೆ ನೀನು ಇವಾಗ ಇಲ್ಲಿ ಊಟ ಬಿಟ್ಬಿಡ್ತಾ ಇದೀಯಾ?
ಒಂದು ಏಕೆ ಟೈಮ್ ಊಟ.
ಏನ್
ಇಲ್ಲ, ನಾನೇ ಹೇಳ್ತೀನಿ.
ಹಾ.
ಯಾಕೆಂದ್ರೆ ಈ ತರ ಜಗಳ ಮಾಡಿದೆ.
ಹಾ.
ಹೊರ್ತು ಜಮಿ ಒಂದು ಬ್ರಾದರು.
ಹಾ.
ಯಾಕೆಂದ್ರೆ ಇದು ಕನ್ನಡದಲ್ಲಿ ಏನಂತಾರೆ ನಮ್ಗೆ ಗೊತ್ತಿಲ್ಲ, ಕಬ್ಜಾ ಮಾಡಿದೆ.
ಹಾ ಹಾ ಹಾ
ಆಮೇಲೆ ಡಾಲಿಮು ಬ್ರಾದರಿಗೆ ಹಾಕ್ಬಿಟ್ಟಿದ್ದೆ.
ಹಾ ಹಾ ಹಾ
ಇವತ್ತು ಏನಾಯ್ತು, 5 ಲಕ್ಷ ಬೇಕು, ಅದಕ್ಕೆ ಡಾಲಿಮು ಒನ್ ಟೈಮ್ ಊಟ, ಟೈಮ್ ಇಲ್ಲ, ಅದಕ್ಕೆ ಕೆಲಸ ಮಾಡ್ತಾರೆ ಈ ತರ.
ಹಾ. ಹೌದಾ? ಅಲ್ಲ, ನನಗೆ ಇದನ್ನ ಈ ವಿಷಯ ಕೇಳಿದ್ರೆ ನನ್ಗೇನು ಅನಿಸುತ್ತೆ ಅಂತಂದ್ರೆ, ಈ ಜಗಳ ಮಾಡಿ ಯಾರಿಗೋ ಒಬ್ರಿಗೆ ಹೊಡೆದ್ಬಿಟ್ಟು ಜೈಲ್ಗೆ ಹೋಗ್ತಾರೆ. ಜೈಲ್ಗೆ ಹೋಗಿ ಬಂದ ತಕ್ಷಣ ಇಡೀ ಏರಿಯಾನೇ ನಮ್ಮದು ಅನ್ನೋ ಥರ ಬಿಂಬಿಸ್ಕೋತಾರೆ. ಅಂಥದ್ರಲ್ಲಿ ಇವನು ಅವ್ರ ಊರನ್ನ ಬಿಟ್ಟು, ಅವ್ರ ಅಣ್ಣ ಜಾಮೀನ್ ಮೇಲೆ ಬಿಡಿಸ್ಕೊಂಬಂದು, ಈಗ ಅವ್ರು ಕೊಟ್ಟಿರೋ 5 ಲಕ್ಷನ ತೀರಿಸ್ಬೇಕು ಅಂತ ಅಂದ್ಬಿಟ್ಟು ಇವನು ಒಂದೇ ಹೊತ್ತು ಊಟ ಮಾಡ್ತಾ ಇದ್ದಾನೆ. ನಮ್ಗೆ ಯಾರಿಗೂ ಗೊತ್ತಿರಲಿಲ್ಲ ಈ ವಿಷಯ, ಈಗ ರೀಸೆಂಟಾಗಿ ಗೊತ್ತಾಗಿದ್ದು. ಇದರಿಂದ ನಾವು ತುಂಬ ವಿಷಯನ ಕಲಿಬೇಕಾದದ್ದು ತುಂಬ ಇದೆ. ಡಾಲಿಮ್, ಐಸನ್ ಏಮ ಹಂಗೆಲ್ಲ ಊಟ ಮಾಡು ಹೊಟ್ಟೆ ತುಂಬ. ಹಾ.
नहीं है ना.
ನೀನ್ ಚೆನ್ನಾಗಿದ್ರೆ ತಾನೇ ನಿಮ್ಮ ಅಣ್ಣಂಗೆ ದುಡ್ಡು ಕೊಡೋಕ್ಕಾಗೋದು.
भैया को पैसा देना है ना.
ಕರೆಕ್ಟು. ನೀನು ಊಟ ಮಾಡಿ ನಿನ್ಗೆ ಆರೋಗ್ಯ ಹಾಳು ಮಾಡ್ಕೊಂಡ್ರೆ ನಿಮ್ಮ ಅಣ್ಣಂಗೆ ದುಡ್ಡು ಯಾರು ಕೊಡ್ತಾರೆ ಆಮೇಲೆ?
एक
ನೀನು ಒಂದ್ಸಲ ಆಸ್ಪತ್ರೆಗೆ ಹೋದ್ರೆ 1000 2000 ಬೇಕು.
ಊಟ ಜಾಸ್ತಿ.
ಹಾ.
ದುಡ್ಡು ಜಾಸ್ತಿ.
ದುಡ್ಡು ಜಾಸ್ತಿ ಬೇಕಲ್ವ ಆಸ್ಪತ್ರೆಗೆ ಹೋದ್ರೆ? ಮತ್ತೆ ಅಲ್ಲಿ ದುಡ್ಡು ಅಲ್ಲೇ ಹೋಗ್ಬಿಡುತ್ತಲ್ಲ. ಹಾ, ಇವಾಗ ಹಾ.
ಅವನು ಹಿಂಗೆ. ಯಾಕೆ ಒನ್ ಟೈಮ್ ಊಟ ಮಾಡಲ್ಲ, ಬರೀ ವಿಮಲ್ ಒಂದು ಆಯ್ತು ಅಂದ್ರೆ ಸಾಕು.
ಹಾ.
ಬರೀ ಒಂದ್ ದಿನಾನೇ ಕೆಲಸ, ಊಟ ಮಾಡಲ್ಲ ಅಷ್ಟೇ.
ಊಟ ಮಾಡಲ್ಲ.
ಹಾ, ಮಾಡಲ್ಲ.
ಈಗ ಆಸ್ಪತ್ರೆಗೆ ಹೋದ್ರೆ?
ಹಾಸ್ಪಿಟಲ್ಗೆ ಹೋಗಿದೆ ಅಂದ್ರೆ ಅವನು ಹಿಂಗೆ ಅವ್ರು ಏನಂತಾರೆ
ಹಾ. ಹಾ. ಏನ್ ಹೇಳ್ತಾರೆ ಹೇಳು ಹೇಳು, ಪರವಾಗಿಲ್ಲ.
ಇಲ್ಲ, ಇದು ಏನ್ ಹೇಳ್ಬೇಕು?
ಹಾ, ಊಟ ಮಾಡು, ಸರಿನಾ? ನಿಮ್ಮ ಅಣ್ಣಂಗೆ ನೀನು ಊಟ ಮಾಡಿಲ್ಲ ಅಂತಂದ್ರೆ ನೀನು ಈ ವಿಮ್ಮಲ್ಲು ಅದು ಇದು
ಟೆನ್ಷನ್ ಜಾಸ್ತಿ ಐತೆ ನಾನು.
ಟೆನ್ಷನ್ ಯಾರಿಗಿರಲ್ಲ?
ಟೆನ್ಷನ್ ಜಾಸ್ತಿ ಐತೆ.
ಹಾ.
ಫೈವ್ ಐದು.
ಕರೆಕ್ಟು. ಈಗ ಇವರು ನಾಲ್ಕು ಜನ ಊಟ ಮಾಡ್ತಾ ಇರ್ತಾರೆ ಕಣೋ. ಇವಾಗ ಇವರು ಊಟ ಮಾಡ್ತಾ ಇರ್ಬೇಕಾದ್ರೆ ನೀನೊಬ್ಬ ಊಟ ಮಾಡಿಲ್ಲ ಅಂತಂದ್ರೆ ಹೆಂಗೆ?
ಟೆನ್ಷನ್ ಜಾಸ್ತಿ ಐತೆ.
ಹಾ.
5 ಲ್ಯಾಕ್.
5 ಲಕ್ಷ ಕರೆಕ್ಟ್. ಈಗ ಎಷ್ಟು ತೀರ್ಸಿದ್ಯಾ? 5 ಲಕ್ಷದಲ್ಲಿ ಎಷ್ಟು ಕೊಟ್ಟಿದ್ಯಾ ಅಣ್ಣಂಗೆ?
ಟೂ.
2 ಲಕ್ಷಕ್ಕೆ ಆಲ್ರೆಡಿ ಕೊಟ್ಬಿಟ್ಟಿದ್ಯಾ. ಇವಾಗ ಇನ್ನು 3 ಲಕ್ಷ ಕೊಡಬೇಕು.
ಮೂರು, ಮೂರು.
ಹಾ.
ಸರಿ ಆಯ್ತು, ಹೊಟ್ಟೆ ತುಂಬ ಊಟ ಮಾಡು. ಹಾಂ, ಇಷ್ಟೇ ನೋಡಿ, ಜೈಲ್ಗೆ ಹೋಗಿ ಬಂದಿದ ತಕ್ಷಣ ನನ್ನ ಏರಿಯಾ, ನಮ್ಮ ಬೀದಿ, ನಾನೇ ಅಂತ ಮೆರೆಯೋರ್ಗೆ ಇದೊಂದು ಪಾಠ ಅಂತ ನಾನು ಅನ್ಕೋತೀನಿ. ಅದರಿಂದ ಆಚೆ ಬಂದು ಹೆಂಗೆ ಜೀವನ ಮಾಡ್ಬೋದು ಅನ್ನೋದಕ್ಕೆ ಇದೊಂದು ಉದಾಹರಣೆ.